ನಮಸ್ಕಾರ ರೀ, ಬರ್ರಿ ಬತ್ತ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲು ಮೆಂತ್ಯ ಸೊಪ್ಪಿಂದು ಧಪಾಟಿ ರೊಟ್ಟಿ ಮಾಡೋದು ತೋರಿಸ್ತೀನಂತ್ರಿ. ನೋಡ್ಲಕ್ಕ ಎಷ್ಟು ಚಲೋ ಕಾಣತಾವಲ್ರಿ, ತಿನ್ಲಕ್ಕಂತೂ ಹಿನ್ನ ಮಸ್ತ್ ಇರ್ತಾವ್ರಿ. ನಡೀರಿ ಮತ್ತು ತಡ ಯಾಕಂತ ಈ ಧಪಾಟಿ ರೊಟ್ಟಿ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ನಾ ಇಲ್ಲಿ ಒಂದು ಬಟ್ಟಲು ಜೋಳದ ಹಿಟ್ಟು ತೊಗೊಂಡೀನಿ ರೀ. ಅದ್ರಾಗ ಕಾಲು ಕಾಲು ಬಟ್ಟಲು ಇಲ್ಲಿ ಕಡ್ಲಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ನೀವು ಜೋಳದ ಹಿಟ್ಟಿನ ಜಾಗದಾಗ ಇಲ್ಲಿ ಗೋಧಿ ಹಿಟ್ಟನ್ನು ಹಾಕೋಬೋದು ರೀ. ಹಾಗೆ ನೋಡ್ರಿ, ಕುಟ್ಟಿದ್ದು ಜೀರಿಗೆ ಮತ್ತು ಅಜ್ವಾನ್ ರೀ, ಅಂದ್ರೆ ಓಮ್ ಕಾಳು ಹಾಕ್ಕೊಂಡಿನಿ ರೀ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಅರಿಶಿಣ, ಹಾಗೆ ನೋಡ್ರಿ ಒಂದು ಉಳ್ಳಾಗಡ್ಡಿನ ಇಲ್ಲಿ ತುರಿದು ಸೇರಿಸ್ಕೊಲತ್ತೀನಿ ರೀ. ಮತ್ತೀಗ ಇದ್ರಾಗ ಈ ಶುಂಠಿ ಬೆಳ್ಳುಳ್ಳಿ ಏನು ಮಾಡೇನಿ ರೀ, ಕುಟ್ಟಿ ಸೇರಿಸ್ಲತ್ತೀನಿ ರೀ. ಹಾಗೆ ಹಸಿಮೆಣ್ಸಿನ್ಕಾಯಿ ಖಾರನು ಸೇರ್ಸೀನಿ ರೀ. ಹಾಗೆ ಸಣ್ಣ ಹೋಳಿದು ಈ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೇರಿಸ್ತೀನಿ ರೀ. ಇಲ್ಲಿ ಹಸಿರು ಹಸಿರು ಧಪಾಟಿ ಮಾಡತ್ತೀವಲ್ರಿ, ಹೀಗಾಗಿ ನಾವು ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರೆ ಟೇಸ್ಟ್ನು ಚಲೋ ಬರ್ತದೆ, ನೋಡ್ಲಕ್ಕೂ ಚಲೋ ಕಾಣ್ತಾವ್ರಿ. ಈಗ ಎಲ್ಲ ಹಾಗೆ ಒಂದು ಸರ್ತಿ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಇದ್ರಾಗನ ಬಿಸಿ ಬಿಸಿ ನೀರು ಹಾಕೋತೀನಿ ರೀ. ಅಂದ್ರೆ ಆಲ್ಮೋಸ್ಟ್ ಕುದಿಯ ಕುದಿಯ ನೀರನ್ನ ಇಲ್ಲಿ ಸೇರಿಸ್ಕೊಂಡೇನಿ ರೀ. ಯಾಕಂದ್ರೆ ನಾ ಇಲ್ಲಿ ಬಡ್ದು ಮಾಡ್ಲತ್ತೀನಿ ರೀ, ಅಂದ್ರೇನು ತಟ್ಟಿ ಮಾಡ್ಲತ್ತೀನಲ್ಲ, ಹೀಗಾಗಿ ಬಿಸಿನೀರು ಬೇಕಾಗ್ತಾವ್ರಿ. ಇಲ್ಲ ನೀವು ಗೋಧಿ ಹಿಟ್ಟಿನಾಗ ಮಾಡ್ಕೊಲತ್ತೀನಿ ಅಂತಂದ್ರೆ ತಣ್ಣೀರಾಗೆ ಕಲಸ್ಕೊಬೋದು, ನಡೀತದ. ಇಲ್ಲ ಪೂರ್ತಿ ನೀವು ಇದೇ ಲಟ್ಟಸ್ ಮಾಡ್ತೀನಿ ಅಂತಂದ್ರೆ ಪೂರ್ತಿ ಬಿಸಿ ಬಿಸಿ ನೀರಾಗೆ ಕಲಸ್ಕೊಬೇಕಾಗ್ತದೆ ರೀ. ಜೋಳದ ಹಿಟ್ಟು ಯೂಸ್ ಮಾಡಿಕೊಂಡು ನೀವು ಲಟ್ಟಸ್ ಮಾಡ್ತೀರಂತಂದ್ರೆ ಪೂರ್ತಿ ಕುದಿಯೋ ನೀರಾಗೆ ನಾವು ಕಲಸ್ಕೊಂಡ್ರೆ ಸ್ವಲ್ಪನೂ ಕ್ರ್ಯಾಕ್ಸ್ ಬರಲ್ರಿ. ಚಲೋ ಹಿಂಗೆ ಜೋರು ಹಾಕಿ ನಾವು ನಾದ್ಕೋಬೇಕಾಗ್ತದೆ. ಎಷ್ಟು ನಾದ್ಕೋತೀವೋ ಈ ರೊಟ್ಟಿಗಾಯ್ತು ಧಪಾಟಿಗಾಯ್ತು ಅಷ್ಟು ಚಲೋ ಆಗ್ತಾವ್ರಿ ಮತ್ತು ಮೆತ್ತಗೂ ಆಗ್ತಾವ. ನೋಡ್ರಿ, ರೆಡಿ ಆಗ್ಯದ್ರಿ ನಮ್ಮ ಹಿಟ್ಟಿಲ್ಲಿ. ಈಗ ಒಂದು ಉಳ್ಳಿ ತೊಗೊಲತ್ತೀನಿ ಇಲ್ಲಿ. ಈಗ ಈ ಧಪಾಟಿ ಮಾಡ್ಲಕ್ಕ ಮತ್ತೇನೇನು ಬೇಕು ಅಂತ ಈಗ ತೋರಿಸ್ತೀನಂತ್ರಿ. ಈಗ ನನಗೆ ಇದಕ್ಕೆ ಹಚ್ಲಕ್ಕ ಒಣ ಹಿಟ್ಟು ಬೇಕ್ರಿ. ನಾ ಇಲ್ಲಿ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಗೋಧಿ ಹಿಟ್ಟನಾಗ ಮಾಡ್ಲತ್ತೀರಂದ್ರೆ ಗೋಧಿ ಹಿಟ್ಟು ತೊಗೋರಿ. ಹಾಗೆ ನೋಡ್ರಿ, ರೊಟ್ಟಿಗೆ ಹಚ್ಲಕ್ಕ ನೀರು ತೊಗೊಂಡೇನಿ ರೀ. ಮತ್ತು ಇಲ್ಲಿ ಬಿಳಿ ಎಳ್ಳು ತೊಗೊಂಡೇನಿ ರೀ. ಇವಂತೂ ಬೇಕೇ ಬೇಕ್ರಿ. ಇವು ಹಚ್ಚಿದ್ರೆ ನಮ್ಮ ಧಪಾಟಿ ನೋಡ್ಲಕ್ಕೂ ಚಲೋ ಕಾಣ್ತಾವ್ರಿ, ಹಾಗೆ ತಿನ್ಲಕ್ಕೂ ಮಸ್ತ್ ಇರ್ತಾವ್ರಿ. ಅಂದ್ರೆ ಕಮ್ಮಗೆ ಆಗ್ತಾವ್ರಿ, ಭಾರಿ ಮಸ್ತ್ ಟೇಸ್ಟ್ ಬರ್ತದ್ರಿ ಇದ್ರಲಿಂದ. ಅಂದ್ರೆ ಈ ಎಳ್ಳು ಹಚ್ಚೋದ್ರಲಿಂದ ನಿಮಗೆ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಹಚ್ಕೋರಿ, ನಡೀತದ. ಈಗ ನೋಡ್ರಿ, ಸ್ವಲ್ಪ ಒಣ ಹಿಟ್ಟು ಉದುರಿಸಿ ಈಗೇನ್ರಿ ಬಡ್ಕೋತಾ ಹೋಗ್ಬೇಕಷ್ಟೇ ರೀ. ಅಂದ್ರೆ ನಾವಂತೂ ರೊಟ್ಟಿ ಬಡಿಯೋದೆ ಅಂತೇವ್ರಿ, ನೀವು ತಟ್ಟೋದು ಅಂತ ಕೆಲವೊಬ್ರು ಅಂತಾರ್ರಿ. ಹಿಂಗೆ ತಟ್ಕೋತಾ ಹೋಗ್ಬೇಕ್ರಿ. ಅಂದ್ರೆ ನಾವು ಅಂಚಿಗೆ ಹಿಂಗೆ ಬಡ್ಕೋತ ಹೋದೇವಲ್ರಿ, ನಡು ಏನಾಗ್ತದ್ರಿ ಅಂದ್ರೆ ಮಿಡಲ್ನಾಗ ತಾನೇ ತೆಳ್ಳಗಾಗ್ತದ್ರಿ. ಎಷ್ಟು ತೆಳ್ಳಗಾಗ್ತದ ಅಷ್ಟು ತೆಳ್ಳಗೆ ನಾವು ಮಾಡ್ಕೋಬೋದ್ರಿ. ಇಲ್ಲಾಂದ್ರೆ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಕೋರಿ, ನಡೀತದ್ರಿ ಸಾವಕಾಶ. ಇಲ್ಲಿ ರೆಡಿ ಆಗ್ಯದ್ರಿ. ಆ ಕಡೆ ನಮ್ದು ಹಂಚನು ಕಾಯ್ದದ್ರಿ. ಈಗ ಸಾವಕಾಶ ಕೈ ಮೇಲೆ ತಗೊಂಡು ಈಗ ಹಂಚಿನ ಮೇಲೆ ಹಾಕ್ತೀನಿ ರೀ. ಆದಷ್ಟು ಈ ಕಬ್ಬಣ ಹಂಚ ಮೇಲೆ ಮಾಡ್ಕೊಂಡ್ರೆ ಚಲೋ ಆಗ್ತಾವ್ರಿ ಇವು ಧಪಾಟಿ ಆಗಲಿ ರೊಟ್ಟಿ ಆಗಲಿ. ಈಗ ಈ ಮಗ್ಗಲ್ಲಿ ಏನು ಮಾಡ್ತೀನಿ ನಾ, ಆ ಬಟ್ಟೆ ತಗೊಂಡು ನೀರು ಹಚ್ತೀನಂತ್ರಿ. ಎಲ್ಲ ಕಡೆ ನೀರು ಹಚ್ಕೊಂಡು ಫಸ್ಟಿಗೆ ಉರಿ ಜಾಸ್ತಿ ಇಟ್ಟೆ ಏನು ಮಾಡ್ತೀನಿ ರೀ ನಾ ಬೇಯಿಸ್ಕೊತೀನಂತ್ರಿ. ಹಿಂಗೆ ಫ್ಲಿಪ್ ಮಾಡ್ಕೊಂಡೀನಿ ರೀ.
ಈಗ ನೋಡಿರಿ, ಮ್ಯಾಲಿಂದು ಎಣ್ಣೆ ಹಚ್ಚೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕ್ರಿ ಧಪಾಟಿಗೆ, ಅಂದರೆ ಟೇಸ್ಟ್ ಬರ್ತದೆ. ಈಗ ಉರಿ ಸಣ್ಣದು ಮಾಡ್ಕೋತೀನಿ ರೀ. ಮತ್ತೀಗ ಎರಡು ಮಗ್ಗುಲ ಮತ್ತು ಚಂದ ಬೇಯಿಸ್ಕೊತಾ ಹೋಗ್ತೀನಿ ಅಂದ್ರಿ. ಈ ಮಗ್ಗಲ್ನು ನಾನು ಎಣ್ಣೆ ಹಚ್ಚೀನಿ ರೀ. ನಿಮ್ಗೆ ಮೆತ್ತಗೆ ಬೇಕಂದ್ರೆ ಈಗ ತೆಗೆದು ಬಿಡ್ಬೋದು ರೀ. ಇಲ್ಲ ನಿಮಗೆ ಸ್ವಲ್ಪ ಕುರ್ಕುರು ಬೇಕಂದ್ರೆ ಸಣ್ಣ ಉರಿನಾಗ ತಡತನ ಇಟ್ಟು ಬೇಯಿಸಿದ್ರೆ ಮಸ್ತ್ ಕುರ್ಕುರು ಆಗ್ತದೆ ರೀ. ನೋಡಿರಿ, ನಮ್ಮದು ಧಪಾಟಿ ಇಲ್ಲಿ ರೆಡಿ ಆಗ್ಯಾವ ನೋಡಿರಿ. ಮೊಸರಿನ ಸರಿ ಅಂತೂ ಮಸ್ತ್ ಟೇಸ್ಟ್ ಇರ್ತದೆ ರೀ. ಒಂದ್ಸಲ ಮಾಡಿ ನೋಡಿರಿ. ಮತ್ತು ರೀ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಸಿಗ್ತೀನಿ.